ಪ್ರಮುಖ ಫ್ಯಾಷನ್ ಮತ್ತು ಬೆಳ್ಳಿ ಆಭರಣಗಳ ಬ್ರ್ಯಾಂಡ್ ಆಗಿರುವ ಕುಶಾಲ್ಸ್ ಫ್ಯಾಷನ್ ಜ್ಯುವೆಲರಿ ಮಳಿಗೆ ಮೊಟ್ಟಮೊದಲ ಬಾರಿಗೆ ಹೊಸಪೇಟೆ ನಗರದ ಇಕ್ಬಾಲ್ ಹಾಸ್ಪಿಟಲ್ ಹಿಂದುಗಡೆಯ ಕಾಲೇಜು ರಸ್ತೆಯಲ್ಲಿ ಆರಂಭವಾಗಿದೆ ಈ ಮಳಿಗೆ ಉದ್ಘಾಟನೆಯನ್ನು ವಿಜಯನಗರದ ಶಾಸಕ ಎಚ್ಆರ್ ಗವಿಯಪ್ಪ ನೆರವೇರಿಸಿದರು ಫ್ಯಾಷನ್ ಜ್ಯುವೆಲರಿಯಲ್ಲಿ ಕೆಲಸದ ಉಡುಪು ಪಾರ್ಟಿವೇರ್ ವಧುವಿನ ಉಡುಪು ದೈನಂದಿನ ಉಡುಪು ಹಾಗೂ ಮಹಿಳೆಯರ ಜೀವನದ ವಿವಿಧ ಅಂಶಗಳನ್ನು ಪೂರೈಸಲು ಫ್ಯಾಷನ್ಸ್ ಮತ್ತು ಬೇಳಿ ಈಗಾಗಲೇ ಸಂಸ್ಥೆಯ ಮಳಿಗೆಗಳು ಬೆಂಗಳೂರು ಹೈದರಾಬಾದ್ ಚೆನ್ನೈ ಪುಣೆ ಚಂಡೀಗಢ ಇಂದೋರ್ ಹೀಗೆ ವಿವಿಧ ಪ್ರಮುಖ ನಗರದಲ್ಲಿವೆ ಹೊಸಪೇಟೆಯಲ್ಲಿನ ಮಳೆಗೆಯೂ ಒಂದು ಸಾವಿರದ ಮುನ್ನೂರು ಚದರ ಅಡಿ ವಿಸ್ತೀರ್ಣದಲ್ಲಿದ್ದು ಫ್ಯಾಷನ್ ಉತ್ಸಾಹಿಗಳಿಗೆ ಸ್ವರ್ಗವಾಗಿದೆ ಮದುವೆ ಸಮಾರಂಭ ಗೃಹ ಪ್ರವೇಶ ಉದ್ಯೋಗ ಉಡುಪು ದಿನನಿತ್ಯ ಧರಿಸುವ ಉಡುಪು ಸೇರಿದಂತೆ ಇನ್ನಿತರ ವಿಶೇಷ ಕಾರ್ಯಕ್ರಮಗಳಿಗೆ ಉಪಯೋಗವಾಗುವ ಎಲ್ಲ ರೀತಿಯ ಜಿರ್ಕಾನ್ ಸ್ಟರ್ಲಿಂಗ್ ಬೆಳ್ಳಿ ಆಭರಣಗಳು ಐದು ಸಾವಿರಕ್ಕೂ ಹೆಚ್ಚು ವಿನ್ಯಾಸಗಳು ದೊರೆಯಲಿವೆ ಈ ದಿವಸ ಹೊಸಪೇಟೆಯಲ್ಲಿ ಈ ತೊಂಬತ್ತೆಂಟನೇ ಶಾಪ್ ಇವತ್ತು ಓಪನ್ ಮಾಡಿದ್ದಾರೆ ಇವರಿಗೆಲ್ಲ ಶುಭ ಕೋರ್ತಾ ಇದ್ದೀನಿ ಹಾಗೆ ಏನಂದ್ರೆ ಇವತ್ತು ನಾವೇ ಆಲೋಚನೆ ಮಾಡ್ತಾ ಇದ್ವಿ ಬಂಗಾರ ತಗೋಬೇಕಂದ್ರೆ ಇನ್ನ ಏನಪ್ಪಾ ಇದು ಗಗನಕ್ಕೆ ಹೊಂಟ್ಪಿಟ್ ಆಯ್ತು ಯಾರ ಲೆಕ್ಕದ ಮೇಲೆ ಇತ್ತು ಏನ್ ಕತೆ ಅರ್ಥ ಆಗುವುದು ವರ್ಷ ವರ್ಷ ನೋಡಿದಾಗೆ ಐದು ಸಾವಿರದ ಇಪ್ಪತ್ತು ಹತ್ತು ಇಪ್ಪತ್ತು ಮೂವತ್ತು ನಲವತ್ತು ಐವತ್ತು ಅರವತ್ತು ಎಂಬತ್ತು ಎಂಬತ್ತನಕ್ಕೆ ಹೋಗ್ಬಿಟ್ಟಿದ್ವಿ ಮೂರ ಮೂವತ್ತು ಒಂದು ಲಕ್ಷ ಮೂವತ್ತಕ್ಕ ಹೋಗ್ಬೇಕಂತ ಒಂದು ಹತ್ತು ಗ್ರಾಮಿಗೆ ಅಷ್ಟು ಬಡವರು ಮಡವರೆಲ್ಲಿಗಾಗುತ್ತೆ ಹಾಗಾಗಿ ಬಡವರು ಹೊಂದ್ಕೊಳ್ಳೋದು ಸಿಕ್ಕಿರಲಿಲ್ಲ ಹಾಗಾಗಿ ಅಲಂಕಾರ ಮಾಡ್ಕೊಳ್ಳಾಕೆ ಇವತ್ತು ಗಗನಕ್ಕೆ ಹೋಗಿರೋ ರೇಟಿಗೆ ಇವತ್ತು ಇವರೆಲ್ಲ ಇಷ್ಟು ಸವಲತ್ ನಲ್ಲಿ ರೇಟ್ ನಲ್ಲಿ ಇವತ್ತೆಲ್ಲ ಕೊಡ್ತಾ ಇದಾರಲ್ಲ ಹೆಣ್ಮಕ್ಳಿಗೆ ಅಷ್ಟೇ ಖುಷಿ ಆಗುತ್ತೆ ಹಾಗಾಗಿ ಇದು ಒಳ್ಳೇದು ಆಗಿದೆ ನೀವು ನಮ್ಮ ಕ್ಷೇತ್ರಕ್ಕೆ ಬಂದು ನಮ್ಮ ಊರಿನಲ್ಲಿ ನೀವೆಲ್ಲ ಸ್ಥಾಪನೆ ಮಾಡಿದ್ರು ನಮ್ಗೆಲ್ಲ ಕೃತಜ್ಞತೆಗಳು ಸಲ್ಲಿಸ್ತಾ ಈಗಿನ ಬಂಗಾರ ಬೆಲೆ ಗಗನ್ಗೆ ದಿವ್ಸ ಆಮೇಲೆ ಬಂಗಾರ ಅಂದ್ರೆ ಭಯ ಏನಪ್ಪ ಕಾರ್ಡ್ರು ಬರ್ತಾರೆ ಅವ್ರು ಬರ್ತಾರೆ ಆಮೇಲೆ ಕಮ್ಮಿ ಬೆಲೆನಾಗೆ ನಾವು ನಮ್ಮ ಕಾರ್ಯಕ್ರಮವನ್ನು ಸುಂದರವಾಗಿ ಮಾಡಬೇಕಂದ್ರೆ ಇಂಥ ಎಲ್ಲ ಅಂಗಡಿಗಳು ಈಗ ಇದ್ದಾರೆ ನಮ್ಮ ಆತ್ಮೀಯ ಆದ ಈ ಮಾಲೀಕರಾದ ನನ್ ಸುಖ ನಂಗೆ ನನ್ ಬಹಳ ಆತ್ಮೀರ ನಮ್ಮ ಊರರು ನಾವೆಲ್ಲ ಒಟ್ಟಿಗಿದ್ದವರು ಇವರ ನಿಯತ್ ಅನ್ನೋದೇ ಈಗಿನ ಕೆಳಗಿನ ಮೇಲೆ ಮಟ್ಟಕ್ಕೆ ಬಂದವರು ಒಳ್ಳೆ ಕ್ವಾಲಿಟಿ ಒಳ್ಳೆ ರೇಟ್ ಆಗಿ ಇಂತ ಅಂಗಡಿಗಳು ಮಾಡ್ಬೇಕಂತ ಉದ್ದೇಶದಿಂದ ಮಾಡ್ತಾ ಇದ್ದಾರೆ ನಾವು ಹೇಳಿದ್ವಿ ಹಾಸ್ಪಿಟಲ್ ಕೂಡ ಮಾಡ್ರಿ ಇದು ತೊಂಬತ್ತೇಳು ಬೇರೆ ಕಡೆ ಆಗ್ಯಾವ ಇದು ಅಂಗಡಿ ಮತ್ತೆ ಬಳ್ಳಾರಿ ಕೂಡ ಅಷ್ಟಾಗಿ ಮಾಡ್ತಾರೆ ಇಂಥ ಜೊತೆಗೆ ನಾವು ಇದ್ದಿದ್ದಕ್ಕೆ ನನಗೆ ಒಂದು ಖುಷಿ ಆಯ್ತು ಇವತ್ತು ಗೋಯಪ್ಪನವರು ನಮ್ಮ ಬೆಳ್ಳೋಟಿ ಬಂದಾರೆ ಅವ್ರ ಜೊತೆಗೆ ಕಾರ್ಯಕ್ರಮ ಕ್ಷೇತ್ರಕ್ಕೆ ನಾವು ಇವ್ರು ಕೂಡ ಧನ್ಯವಾದ ಹೇಳ್ತಾ ಈಗ ಅಂಗಡಿ ಇನ್ನೂ ಅಭಿವೃದ್ಧಿ ಆಗಲಿ ಅಂತ ಹಾರಿಸ್ जो आपने आउटलेट खोला है नाइन्टी सेवन के पास नाइन्टी एट नाइन्टी एट आउटलेट इन इंडिया में इस बिग अचीवमेंट कोई तो मामूली काम नहीं है ये पूरे हिंदुस्तान में नाइन्टी सेवन करके नाइन्टी एट है तो आप अच्छा काम कर रहे हैं कि फैशन ज्वेलरी बनाते हैं फैशन ज्वेलरी की जरूरत है और वो अब आप कम रेट में बनाते हैं और कम दाम में मिलेगा ಈ ಸಂದರ್ಭದಲ್ಲಿ ಉದ್ಯಮಿಗಳಾದ ಡಾ ನರೇಂದ್ರ ಕುಮಾರ್ ಬಲ್ದೋಟಾ ಸೌತ್ ವೆಸ್ಟರ್ನ್ ರೈಲ್ವೆ ಜೆಡ್ಆರ್ ಯುಸಿಸಿಯ ಸದಸ್ಯರಾದ ಬಾಬುಲಾಲ್ ಜೈನ್ ಕುಶಲ್ ಜುವೆಲರಿ ಶಾಪ್ನ ಎಂಡಿ ತನ್ಶುಕ್ ಲಾಲ್ ಬುಲೆಚಾ ಮಾರ್ಕೆಟಿಂಗ್ ಮ್ಯಾನೇಜರ್ ಅಂಕಿತ್ ಬುಲೆಚಾ ಸೇರಿದಂತೆ ಇತರರು ಉಪಸ್ಥಿತರಿದ್ದರು